ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ, ಸೊ ಎಲ್ರಿಗೂ, ಕರ್ನಾಟಕದ ಜನತೆಗೆ ಎಲ್ರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸೊ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಮನಸ್ಸಾಯಿತು ಈ ಮಕರ ಸಂಕ್ರಾಂತಿ ಬಗ್ಗೆ. ಸೊ ಏನಿದು ಮಕರ ಸಂಕ್ರಾಂತಿ, ಯಾಕೆ ಈ ಹಬ್ಬವನ್ನು ಆಚರಿಸ್ತಾರೆ ಅಂತ ಸೊ ನೋಡೋಣ ಬನ್ನಿ. ಈ ಮಕರ ರಾಶಿಗೆ ಸೂರ್ಯ ಪ್ರವೇಶಿಸುವ ದಿನವನ್ನು ಮಕರ ರಾ- ಸಂಕ್ರಮಣ ಅಂತ ಇವೆ. ಸೊ ಇವತ್ತಿಂದ ಉತ್ತರಾಯಣ ಕಾಲ ಸ್ಟಾರ್ಟ್ ಆಗುತ್ತೆ. ಉತ್ತರಾಯಣ ಅಂದರೆ ಹಿಂದೂ ಸಂಸ್ಕೃತಿಯ ಶಾಸ್ತ್ರದ ಪ್ರಕಾರ ಶುಭ ಕಾಲ ಎಂದು ಅರ್ಥ. ಸೊ ಈ ಶುಭ ಕಾಲ ಇವತ್ತಿಂದ ಸ್ಟಾರ್ಟು. ಆ್ಯಕ್ಚುಲಿ ಆ್ಯಕ್ಚುಲಿ ಮಕರ ಸಂಕ್ರಾಂತಿ ಅಂದರೆ ಇದು ರೈತರ ಹಬ್ಬ, ಬೆಳೆ ಹಬ್ಬ ಅಂತ ನಾವು ಹೇಳ್ತೇವೆ. ಸೊ ಚಳಿಗಾಲ ಮುಗೀತು. ಸೊ ಈ ಬೆಳೆಗಳನ್ನು, ಈ ಬೆಳೆ ಇದೆಯಲ್ಲ, ನಾವು ಬೆಳೆದದ್ದನ್ನು ಬೆಳೆ ಬೆಳೆ ಇರುತ್ತಲ್ಲ, ಸೊ ಆ ಬೆಳೆಯನ್ನೆಲ್ಲ ಮನೆಗೆ ತರುವ ಸಂಪ್ರದಾಯವನ್ನು ನಾವು ಈ ಒಂದು ಹಬ್ಬದ ಮೂಲಕ ನಾವು ಆಚರಿಸ್ತೇವೆ. ಸೊ ಇದು ಆ್ಯಕ್ಚುಲಿ ಸೂರ್ಯ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥ ದಿನ ಇವತ್ತು. ಈ ಹಬ್ಬದಲ್ಲಿ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಬೇವು ಬೆಲ್ಲ ಎಲ್ಲ ನಮ್ಮ ಕಡೆ ಎಲ್ಲ ಕೊಡ್ತಾರೆ. ಸೊ ಕೆಲವೊಂದು ಕಡೆ ಎಳ್ಳು ಬೆಲ್ಲ ಸಹ ಕೊಡ್ತಾರೆ. ಇದನ್ನು ನಾವು ಏನು ಹೇಳ್ತೇವೆ ಅಂದರೆ, ಎಳ್ಳು ಬೆಲ್ಲ ತಿನ್ನಿ, ಒಳ್ಳೇದು ಮಾತಾಡಿ, ಒಳ್ಳೇದೇ ಆಗಲಿ ಅಂತ. ಸೊ ಇದನ್ನು ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಕೇರಳದಲ್ಲಿ ಮತ್ತು ತಮಿಳ್ನಾಡಲ್ಲೆಲ್ಲ, ಮಹಾರಾಷ್ಟ್ರ ಆ ಕಡೆ ಎಲ್ಲ ಸ್ವಲ್ಪ ಆಚರಿಸ್ತಾರೆ ಅಂತ ಕಾಣುತ್ತೆ. ಸೊ ಕರ್ನಾಟಕದಲ್ಲಿ ಅಂತೂ ತುಂಬ ಗ್ರ್ಯಾಂಡಾಗಿ ಈ ಹಬ್ಬವನ್ನು ಆಚರಿಸ್ತಾರೆ. ಸೊ ಇನ್ನು ಕೆಲವೊಂದು ಕಡೆ ಕೆಲವೊಂದು ಬೇರೆ ಬೇರೆ ರೀತಿಯಾದ ತಿಂಡಿ ಎಲ್ಲ ಮಾಡ್ತಾರೆ. ಸೊ ಉದಾಹರಣೆಗೆ ನಾವು ಹೇಳೋದಾದರೆ ಕಜ್ಜಾಯ, ಹೋಳಿಗೆ, ಸಕ್ಕರೆ ಅಚ್ಚು, ಸೊ ಇದು ಪೊಂಗಲ್ಲು, ಸೊ ಈ ಎಲ್ಲವನ್ನು ಮಾಡ್ತಾರೆ. ಸೊ ರಂಗೋಲಿ ಎಲ್ಲ ಹಾಕಿ, ಮುಂಚೆ ನಾವು ಸಣ್ಣದ ಸಣ್ಣ ಮಕ್ಕಳಿದ್ದಾಗ ನನಗೆ ನೆನಪಿದೆ, ಮನೆ ಮುಂದೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಮಕರ ಸಂಕ್ರಾಂತಿಯ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾ ಇದ್ರು. ಬಟ್ ಇವಾಗ ಇವಾಗ ಸ್ವಲ್ಪ ಟೈಮ್ ಎಲ್ಲ ಇಲ್ಲ, ನಮ್ಮ ನಮ್ಮವರಿಗೆಲ್ಲ ಟೈಮ್ ಇಲ್ಲ, ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ಅಂದರೆ ಬ್ಯುಸಿ ಶೆಡ್ಯೂಲಲ್ಲಿ ಮಾಡೋ ಮಾಡೋದಿಲ್ಲ. ಬಟ್ ಎಲ್ಲ ಆಚರಿಸ್ತಾ ಇದ್ದರು. ಸೊ ಈ ಒಂದು ಹಬ್ಬದಿಂದ ಏನು ಸಂದೇಶ ಅಂತ ಹೇಳೋದಾದರೆ, ಹೊಸ ಒಂದು ಆಶಯದೊಂದಿಗೆ ಆದಷ್ಟು ನಾವು ಒಳ್ಳೆಯ ರೀತಿಯ ಕೆಲಸ ಆಗಕ್ಕೆ, ಒಳ್ಳೆಯ ರೀತಿಯ ಮನಸ್ಸು ಒಳ್ಳೆಯದೇ, ಆದಷ್ಟು ಒಳ್ಳೆಯದೇ ಮಾಡೋಣ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಒಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಸೊ ಈ ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ. Take care, bye bye.